ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು six chapter six class first chapter ಇದರಲ್ಲಿ ಫುಡ್, ಆಹಾರ, ಅದು ಎಲ್ಲಿಂದ ಬರುತ್ತದೆ, where does it come from, ಇದರಲ್ಲಿ ಒನ್ ಪಾಯಿಂಟ್ ಒನ್ ಮತ್ತು ಒನ್ ಪಾಯಿಂಟ್ ಟೂ ಯೂನಿಟನ್ನು ಡಿಸ್ಕಸ್ ಮಾಡಿದ್ವಿ. ಇವಾಗ ಒನ್ ಪಾಯಿಂಟ್ ತ್ರೀ ಮತ್ತು ಒನ್ ಪಾಯಿಂಟ್ ಫೋರ್ ಅದನ್ನು ಆ ಯೂನಿಟನ್ನು ಡಿಸ್ಕಸ್ ಮಾಡೋಣ. ಒನ್ ಪಾಯಿಂಟ್ ತ್ರೀ ಇದು unit plant parts and animal products as food, ಸಸ್ಯದ ಭಾಗಗಳು ಮತ್ತು ಆಹಾರ, ಪ್ರಾಣಿಯ ಉತ್ಪನ್ನಗಳು ಆಹಾರವಾಗಿ ಹೇಗೆ, ಸಸ್ಯ ಪ್ಲಾಂಟ್ ಪಾರ್ಟ್ಸ್ ಸಸ್ಯದ ಭಾಗಗಳು ಮತ್ತು ಎನಿಮಲ್ ಪ್ರಾಡಕ್ಟ್ಸ್ ಆ್ಯಸ್ ಫುಡ್ ಪ್ರಾಣಿಯ ಉತ್ಪನ್ನಗಳು ಆಹಾರವಾಗಿ ಹೇಗೆ ಉಪಯೋಗ ಆಗುತ್ತೆ, ಮತ್ತು ಪ್ಲಾಂಟ್ ಪಾರ್ಟ್ಸ್ ಆ್ಯಸ್ ಫುಡ್ ಸಸ್ಯದ ಉತ್ಪನ್ನಗಳು ಹೇಗೆ ಆಹಾರವಾಗಿ ಉಪಯೋಗ ಆಗುತ್ತೆ ಅಂತ ಡಿಸ್ಕಸ್ ಮಾಡೋಣ. ಓಕೆನಾ? ಇಲ್ಲಿ first question, see the first question. Explain the diagram of different edible parts of a plant. ಸಸ್ಯದ ವಿವಿಧ ಖಾದ್ಯ ಭಾಗಗಳನ್ನು ರೇಖಾಚಿತ್ರದಲ್ಲಿ ವಿವರಿಸಿ ಅಂತ ಇದೆ. ಈ ಚಿತ್ರವನ್ನು ಎಕ್ಸಾಮಲ್ಲಿ ಕೇಳ್ಬೋದು, draw a diagram of plant, ಅಥವಾ ಇದು ಮಸ್ಟರ್ಡ್ ಪ್ಲಾಂಟ್ ಆ್ಯಕ್ಚುಲಿ ಸಾಸಿವೆ ಗಿಡ, ಸಾಸಿವೆ ಗಿಡದ ಚಿತ್ರವನ್ನು ಬರೆಯಿರಿ ಅಂತ ಕೇಳ್ಬೋದು. ಟೂ ಮಾರ್ಕ್ಸ್ ಅಥವಾ ತ್ರೀ ಮಾರ್ಕ್ಸ್ಗೆ. ನೀವು ಚಿತ್ರಕ್ಕೆ ಸಾಮಾನ್ಯವಾಗಿ ಎರಡು ಅಂಕಗಳಿರುತ್ತೆ, ಭಾಗಗಳನ್ನು ಗುರುತಿಸಿದ್ರೆ ಒಂದು ಅಂಕ ಇರುತ್ತೆ. ಒಟ್ಟು ಟೋಟಲ್ ಆಗಿ ಮೂರು ಮಾರ್ಕ್ಸು ಕೇಳುವ ಸಾಧ್ಯತೆ ಇದೆ ಇದಕ್ಕೆ. ಓಕೆನಾ? ಮೂರು ಮಾ ಅಂಕದ ಪ್ರಶ್ನೆಗಳಿಗೆ ಇದು ಉತ್ತರ ಉತ್ತರ ಬರೀಬೇಕಾಗುತ್ತೆ. ಬರೀ ಚಿತ್ರವನ್ನು ಬಿಡಿಸಿದ್ರೆ ಎರಡು ಅಂಕ ದೊರಕುತ್ತೆ, ಭಾಗಗಳನ್ನು ಗುರುತಿಸಿದ್ರೆ ಮೂರು ಅಂಕ ಪೂರ್ತಿಯಾಗಿ ನಿಮಗೆ ಸಿಗುತ್ತೆ. ಮಿನಿಮಮ್ ನಾಲ್ಕು ಭಾಗಗಳನ್ನು ಪಾರ್ಟ್ಸನ್ನು ಗುರುತಿಸಬೇಕು. ಎರಡು ಭಾಗ ಗುರುತಿಸಿದ್ರೆ ಅರ್ಧ ಅಂಕ ಕೊಡ್ತಾರೆ, ಇನ್ನು ಎರಡು ಭಾಗ ಗುರುತಿಸಿದ್ರೆ ಒಂದು ಅಂಕ, ಇನ್ನೂ ಒಂದು ಅಂಕ ಬರುತ್ತೆ, ಅರ್ಧ ಅಂಕ ಬರುತ್ತೆ. ಸೊ ಮೂರು ಅಂಕಗಳು ಪೂರ್ತಿಯಾಗಿ ಸಿಗುತ್ತೆ. ಈಗ ಸಸ್ಯದ ಭಾಗಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದು ಒಂದು ಸಸ್ಯ, ಒಂದು ಉದಾಹರಣೆಯಾಗಿ ತಗೊಂಡಿದ್ದಾರೆ. ನಮಗೆ ಸಸ್ಯದ ಸಸ್ಯವು ಆಹಾರವಾಗಿ ನಮಗೆ ಸಿಗುತ್ತೆ ಅಂದರೆ ಸಸ್ಯದ ಯಾವ ಯಾವ ಭಾಗಗಳನ್ನು ನಾವು ಆಹಾರವಾಗಿ ತೆಗೆದುಕೊಳ್ತೀವಿ ಅನ್ನೋದಕ್ಕೆ ಇದು ಉದಾಹರಣೆ. ಓಕೆನಾ? ಉದಾಹರಣೆಯಾಗಿ ಒಂದು ಪ್ಲಾಂಟನ್ನು, ಸಸ್ಯವನ್ನು ಕೊಟ್ಟಿದ್ದಾರೆ ನಿಮಗೆ. ನೋಡಿ, ಇದೊಂದು ಸಸ್ಯ ಅಂತ ತಗೊಂಡ್ರೆ ಸಾಸಿವೆ ಗಿಡ. ಇದು ಸಸ್ಯದಲ್ಲಿ ಯಾವ ಯಾವ ಭಾಗಗಳಿರುತ್ತೆ ಫಸ್ಟ್ ಆಗಿ ನಾವು ನೋಡ್ಬೇಕಂದ್ರೆ ರೂಟ್. ಓಕೆನಾ? ರೂಟ್ ಇರುತ್ತೆ, ಬೇರು.
ನೆಕ್ಸ್ಟು ಸೆಕೆಂಡರಿ ರೂಟ್ ಅಂತ ಕರಿತೀವಿ. ಇದು ಫಸ್ಟ್ ಪ್ರೈಮರಿ ರೂಟ್ ಇದೆ ಆ್ಯಕ್ಚುಲಿ ಇಲ್ಲಿರೋದು. ಇದು ಸೆಕೆಂಡರಿ ರೂಟ್. ಇಲ್ಲಿ ನೋಡಿ ಬೆಳೆಯುತ್ತಲ್ಲ ಸ್ವಲ್ಪ, ಅದು ಸೆಕೆಂಡರಿ ರೂಟ್. ಇದು ಅಷ್ಟೇ ರೂಟ್, ಇಲ್ಲಿ ರೂಟ್, ಇಲ್ಲಿ ಸಾರಿ ಇದು ಪ್ರೈಮರಿ ರೂಟ್, ಇದು ಸೆಕೆಂಡರಿ ರೂಟ್. ಫಸ್ಟ್ ಬೆಳೆಯೋದಕ್ಕೆ ಇದನ್ನೇ ಪ್ರೈಮರಿ ಅಂತ ಕೊಟ್ಟಿದ್ದಾರೆ, ಇದು ಸೆಕೆಂಡರಿ ರೂಟ್. ಓಕೆನಾ? ಒಟ್ಟಿನಲ್ಲಿ ಇದಿಷ್ಟು ರೂಟ್ ಸಿಸ್ಟಮ್, ಬೇರಿನ ಭಾಗ, ಬೇರಿನ ವಿಭಾಗ ಇದು ರೂಟ್ ಸಿಸ್ಟಮ್. ಇದನ್ನ ಪ್ರೈಮರಿ ರೂಟ್ ಅಂತೀವಿ, ಈ ಲಾಸ್ಟಲ್ಲಿ ಇರೋದನ್ನ ಸೆಕೆಂಡರಿ ರೂಟ್ ಅಂತ ಕರಿತೀವಿ. ಹ್ಮ್ ಓಕೆನಾ? ಇದು ಸಸ್ಯದ ಭಾಗ ಫಸ್ಟೇ ಅದು ರೂಟ್. ನೆಕ್ಸ್ಟ್ ಅದು ಸ್ವಲ್ಪ ಬೆಳೆದ ಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ? ಲೀಫ್ ಬರುತ್ತೆ. ಓಕೆನಾ? ಲೀಫ್ ಇದು. ಇದ್ರ ಮುಂದೆ ಸ್ವಲ್ಪ ಬೆಳೆದ್ರೆ ಸ್ಟೆಮ್ಮು, ಇದನ್ನ ಸ್ಟೆಮ್ ಅಂತ ಕರಿತೀವಿ. ಇಲ್ಲೂ ಕೊಟ್ಟಿದ್ದಾರೆ ಸ್ಟೆಮ್ ಅಂತ, ಬಟ್ ಇದು ಸ್ಟೆಮ್ಮೆ. ಓಕೆನಾ? ಇಲ್ಲಿ ಮೇಲಿಂದ ಬರೋದಾದ್ರೆ ನಾವು ನೆಕ್ಸ್ಟ್ ಫಸ್ಟ್ ಇದನ್ನ ನಾನು ಆ್ಯಕ್ಚುಲಿ ಕೆಳಗಿಂದ ವಿವರಿಸ್ತಾ ಇದ್ದೀನಿ. ಫಸ್ಟ್ ಬೇರ್ ಬರುತ್ತಲ್ವಾ, ಅದಕ್ಕೋಸ್ಕರ ಬೇರಿಂದ ಹೋಗೋಣ ಅಂತ. ಬೇರ್ ಬರುತ್ತೆ, ಬೇರ್ ಆದಮೇಲೆ ಕಾಂಡ ಬರುತ್ತೆ. ಓಕೆನಾ? ಸ್ವಲ್ಪ ಕಾಂಡದ ಮೇಲೆ ಎಲೆ ಬರುತ್ತೆ. ಎಲೆ ಬಂದಮೇಲೆ ಇಲ್ಲಿ ಬಡ್, ಬಡ್ ಅಂದರೆ ಮೊಗ್ಗು ಕನ್ನಡದಲ್ಲಿ. ಓಕೆನಾ? ಮೊಗ್ಗು, ಬಡ್. ಈ ಎಲೆಗಳಿಲ್ಲೇ ಚೆದುರ್ಕೊಂಡಿದೆ. ಇಲ್ಲಿ ನೋಡ್, ಇಂಟರ್ ನೋಡ್ ಅಂತ ಇದೆ. ನೋಡ್ ಅಂದರೆ ಎಲೆಯ ಅಂಟ್ಕೊಂಡಿರುತ್ತಲ್ಲ, ಎಲೆ ಅಟ್ಯಾಚ್ ಆಗಿರುತ್ತಲ್ಲ ಕಾಂಡಕ್ಕೆ, ಸ್ಟೆಮ್ಗೆ, ಆ ಎರಡರ ಮಧ್ಯೆ ಇರುವಂತಹ ಭಾಗವನ್ನು ನೋಡ್ ಅಂತ ಕರಿತೀವಿ. ಇಲ್ಲಿ ಇಂಟರ್ ನೋಡ್, ಇವೆರಡು ಒಂದು ಎಲೆಗೂ ಇನ್ನೊಂದು ಎಲೆಗೂ ಮಧ್ಯೆ ಇರುತ್ತಲ್ಲ ಜಾಗ, ಇದನ್ನ ಇಂಟರ್ ನೋಡ್ ಅಂತ ಕರಿತೀವಿ. ಓಕೆನಾ? ಅರ್ಥ ಆಯ್ತಾ? ಈ ಎಲೆಯನ್ನ ಮುರಿದ್ರೆ ಅಲ್ಲಿ ಒಂದು ಗ್ಯಾಪ್ ಇರುತ್ತೆ, ಆ ಗ್ಯಾಪೇ ನೋಡ್. ಈ ಒಂದು ಎಲೆ ಮತ್ತು ಇನ್ನೊಂದು ಎಲೆ, ಇನ್ನೊಂದು ಕಾಂಡದ ತುದಿ, ಇನ್ನೊಂದು ಒಂದು ಕಾಂಡ ಎಲೆ ತುದಿಗೆ ಇರುವಂತಹ ಮಧ್ಯದ ಭಾಗವನ್ನೇ ಇಂಟರ್ ನೋಡ್, ಅವೆರಡರ ಮಧ್ಯೆ ಇರುವಂಥದ್ದು ಇಂಟರ್ ನೋಡ್. ಓಕೆನಾ? ಇಲ್ಲಿ ನೋಡಿ ಹೂವಿನ ಮೊಗ್ಗಿದು, ಇಲ್ಲೂ ಅಷ್ಟೇ ಎಲೆ ನೋಡಿ, ಲೀಫ್ ಎಲೆ ಅಂತ ಕೊಟ್ಟಿದ್ದಾರೆ. ಇದನ್ನು ಶೂಟ್ ಸಿಸ್ಟಮ್. ಇಲ್ಲಿ ರೂಟ್ ಸಿಸ್ಟಮ್ ಅಂದ್ರೆ ಬೇರಿನ ಭಾಗ, ಶೂಟ್ ಸಿಸ್ಟಮ್ ಅಂದ್ರೆ ಏನಂತ ಕರಿತೀವಿ? ಕಾಂಡದ ಭಾಗ. ಓಕೆನಾ? ಶೂಟ್ ವ್ಯವಸ್ಥೆ, ಬೇರಿನ ಭಾಗ, ಕಾಂಡದ ಭಾಗ ಅಂತ ಕರಿತೀವಿ ಶೂಟ್ ಸಿಸ್ಟಮ್. ರೂಟ್ ಸಿಸ್ಟಮ್ ಅಲ್ಲಿ ಪ್ರೈಮರಿ ರೂಟ್ ಬರುತ್ತೆ, ಸೆಕೆಂಡರಿ ರೂಟ್ ಬರುತ್ತೆ. ಇದನ್ನ ರೂಟ್ ಸಿಸ್ಟಮ್. ಈ ರೂಟ್ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಏನು ಶೂಟ್ ಸಿಸ್ಟಮ್, ಬೇರಿನ ಭಾಗ ಬಿಟ್ಟು ಮಿಕ್ಕಿದೆಲ್ಲ ಇದಿಷ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ತರ ಫುಲ್ ಲೈನ್ ಹಾಕಿ ಕೊಟ್ಟಿದ್ದಾರೆ. ಇದಿಷ್ಟು ಶೂಟ್ ಸಿಸ್ಟಮ್, ಕಾಂಡದ ಭಾಗ. ಕಾಂಡದಿಂದ ಶುರುವಾಗುತ್ತೆ, ನೋಡ್ ಬರುತ್ತೆ, ಇಂಟರ್ ನೋಡ್ ಬರುತ್ತೆ. ಬಡ್ ಅಂದ್ರೆ ಮೊಗ್ಗು. ಓಕೆನಾ? ಅದರಲ್ಲಿ ಹೂವಿನ ಮೊಗ್ಗಿದು ಇದೆಲ್ಲ ಇಲ್ಲೆಲ್ಲ ಬಡ್ಸಿದೆ ನೋಡಿ, ಇಲ್ಲೆಲ್ಲ ಬಡ್ಸಿ ಅದ್ರ ತುದಿಗೆ ಏನು ಲೀಫು, ಮತ್ತೆ ಈ ಲೀಫನ್ನು ಅಂಟ್ಕೊಂಡಿರುವಂತಹ ಈ ಭಾಗವನ್ನು ಸ್ಟೆಮ್, ಕಾಂಡ ಅಂತ ಕರಿತೀವಿ. ಅದೇ ಥರ ಫ್ರೂಟ್ ಬರುತ್ತೆ, ಇದನ್ನ ಹಣ್ಣಿನ ಭಾಗ ಫ್ರೂಟ್, ಲಾಸ್ಟಲ್ಲಿ ಫ್ಲವರ್. ಓಕೆನಾ? ಇದಿಷ್ಟು ಸಸ್ಯದ ಭಾಗಗಳು. ನಿಮಗೆ ಒಂದು ತಿಳ್ಕೊಬೇಕು, ನಾವು ಎಲ್ಲ ಸಸ್ಯಗಳನ್ನು ಆಹಾರವಾಗಿ ಬಳಸಲು ಸಾಧ್ಯವಿಲ್ಲ. ಅದೇ ಥರ ಸಸ್ಯದ ಎಲ್ಲ ಭಾಗಗಳನ್ನು ಆಹಾರವಾಗಿ ಬಳಸಲು ಸಾಧ್ಯ ಇಲ್ಲ. ಆದರೆ ಕೆಲವೊಂದು ಸಸ್ಯಗಳು ಮಾತ್ರ ನಾವು ಸಸ್ಯದ ಎಲ್ಲ ಭಾಗಗಳನ್ನು ನಾವು ಆಹಾರವಾಗಿ ಬಳಸ್ಬೋದು. ಹಾಗಂದ್ರೆ ಏನರ್ಥ? ಸಸ್ಯದಲ್ಲಿ ರೂಟ್ ಸಿಸ್ಟಮ್ ಇದೆ, ಶೂಟ್ ಸಿಸ್ಟಮ್ ಇದೆ. ನಾವು ಸಸ್ಯಗಳು ಅಂತ ಬಂದರೆ ಎಲ್ಲ ಬಾ ಸಸ್ಯಗಳಲ್ಲೂ ನಾವು ಬೇರನ್ನು ತಿನ್ನೋಕ್ಕಾಗಲ್ಲ, ಅದೇ ಥರ ಎಲ್ಲ ಸಸ್ಯದ ಎಲೆಗಳನ್ನು ತಿನ್ನೋಕ್ಕಾಗಲ್ಲ, ಎಲ್ಲ ಸಸ್ಯದ ಹಣ್ಣುಗಳು ಫ್ರೂಟನ್ನು ತಿನ್ನೋಕ್ಕಾಗಲ್ಲ, ಎಲ್ಲ ಸಸ್ಯದ ಹೂವುಗಳನ್ನು ಸಹ ತಿನ್ನೋಕ್ಕಾಗಲ್ಲ. ಕೆಲವೊಂದು ಸಸ್ಯಗಳಲ್ಲಿ ಆ ಕೆಲವೊಂದು ಭಾಗಗಳನ್ನು ಮಾತ್ರ ನಾವು ಆಹಾರವಾಗಿ ಸೇವಿಸ್ಬೋದು. ಅದು ಯಾವ್ದ್ಯಾವುದು ಅಂತ ನೆಕ್ಸ್ಟು ಈಗ ಡಿಸ್ಕಸ್ ಮಾಡೋಣ. ಓಕೆನಾ? ಒಂದು ಸಸ್ಯ ಅಂತ ಬಂದರೆ ಹೂವಿರುತ್ತೆ, ಮೊಗ್ಗಿರುತ್ತೆ ಅಂದರೆ ಕಾಯಿ ಇರುತ್ತೆ, ಹಣ್ಣಿರುತ್ತೆ, ಎಲೆಗಳಿರುತ್ತೆ, ಬೇರಿರುತ್ತೆ. ಇದಿಷ್ಟೂ ಭಾಗಗಳಿರುತ್ತೆ ಅಂತ ತಿಳಿಸಿಕೊಡೋದಕ್ಕೆ ನಿಮಗೆ ಈ ಚಿತ್ರವನ್ನು ಇಟ್ಟಿದ್ದಾರೆ. ಓಕೆನಾ? ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಆದರೆ ಆ ಸಸ್ಯದ ಎಲ್ಲ ಭಾಗವನ್ನು ನಾವು ಆಹಾರವಾಗಿ ಬಳಸಲು ಸಾಧ್ಯವಿಲ್ಲ. ಆದರೆ ಸಸ್ಯದಲ್ಲಿ ಇಷ್ಟು ಭಾಗಗಳಿದೆ. ಆದರೆ ಹೂವಿನ ಭಾಗವನ್ನು ನಾವು ಕೆಲವೊಂದು ಸಸ್ಯದಲ್ಲಿ, ಎಲ್ಲ ಎಲ್ಲ ಸಸ್ಯದಲ್ಲೂ ನಾನು ಹೇಳ್ತಾ ಇಲ್ಲ, ಆದರೆ ಕೆಲವೊಂದು ಸಸ್ಯದಲ್ಲಿ ಹೂವಿನ ಭಾಗವನ್ನು ಬಳಸ್ತೇವೆ, ಕೆಲವೊಂದು ಸಸ್ಯದಲ್ಲಿ ಬೇರಿನ ಭಾಗವನ್ನು ಬಳಸ್ತೇವೆ, ಕೆಲವೊಂದು ಸಸ್ಯದಲ್ಲಿ ಎಲೆಯ ಭಾಗವನ್ನು ಬಳಸ್ತೇವೆ, ಕೆಲವೊಂದು ಸಸ್ಯದಲ್ಲಿ ಹಣ್ಣು ಮತ್ತು ಮೊಗ್ಗು ಕಾಯಿಯ ಭಾಗವನ್ನು ಸಹ ಬಳಸ್ತೀವಿ. ಯಾವ್ಯಾವುದು ಅಂತ ನೆಕ್ಸ್ಟು ಡಿಸ್ಕಸ್ ಮಾಡೋಣ. ಓಕೆನಾ? ಈ ಚಿತ್ರ ಅರ್ಥ ಆಯಿತು ಅಂದ್ಕೊತೀನಿ. ಈ ಚಿತ್ರವನ್ನು ಈಸಿಯಾಗಿ ಬಿಡಿಸ್ಬೋದು ನೀವು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಇದು ಸಾಸಿವೆ ಗಿಡದ ಚಿತ್ರ. ನಿಮಗೆ ಕೇಳ್ಬೋದು, ಸಾಸಿವೆ ಗಿಡದ ಚಿತ್ರವನ್ನು ಬಿಡಿಸಿ ಅಂತಲೇ ಕೇಳ್ಬೋದು, ಅಥವಾ ಸಾಮಾನ್ಯವಾಗಿ ಚಿತ್ರ ಒಂದು ಗಿಡದ ಸಸ್ಯದ ಚಿತ್ರವನ್ನು ಬಿಡಿಸಿ ಅಂತ ಕೇಳಿದ್ರು ಮೂರು ಅಂಕಗಳಿಗೆ ಈ ಪ್ರಶ್ನೆಯನ್ನು ಕೇಳ್ತಾರೆ. ಎರಡು ಅಂಕ ಸಸ್ಯದ ಗಿಡದ ಚಿತ್ರಕ್ಕಿರುತ್ತೆ, ಒಂದು ಅಂಕ ಭಾಗಗಳನ್ನು ಗುರುತಿಸೋದಕ್ಕೆ ಇರುತ್ತೆ. ಓಕೆನಾ? ನೆನ್ಪಿಟ್ಕೊಳ್ಳಿ, ಈ ಚಿತ್ರವನ್ನು ಕಲ್ತ್ಕೊಳ್ಳಿ. ಓಕೆನಾ? See the second question. Give example for plants have two or more edible or eatable parts. ನಾನೀಗ ಹೇಳಿದ್ನಲ್ಲ, ಸಸ್ಯದ ಎಲ್ಲ ಭಾಗವನ್ನು ನಾವು ತಿನ್ನೋದಕ್ಕೆ ಸಾಧ್ಯವಲ್ಲ ಆಹಾರವಾಗಿ, ಆದರೆ ಕೆಲವೊಂದು ಸಸ್ಯಗಳು ಮಾತ್ರ ಆ ಸಸ್ಯದ ಎರಡು ಮೂರು ಭಾಗಗಳನ್ನು ಆಹಾರವಾಗಿ ನಾವು ಸೇವಿಸ್ಬೋದು. ಆ ಸಸ್ಯಗಳು ಯಾವುದು, ಎಕ್ಸಾಂಪಲ್ ಕೊಡಿ, ಕಾ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. Give example for plants have two or more edible or eatable parts. ಸಸ್ಯದ ಕೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಭಾಗಗಳನ್ನು ಆಹಾರವಾಗಿ ಬಳಸುವಂತಹ ಭಾಗಗಳು ಯಾವ್ಯಾವುದು, ಉದಾಹರಣೆ ಕೊಡಿ ಅಂತ. ಓಕೆನಾ? ಇಲ್ಲಿ ನೋಡಿ, see the answer, mustard plant. Mustard ಅಂದರೆ ಈಗ ಮೇಲೆ ಹೇಳಿದ್ನಲ್ಲ ಅದೇ ಸಾಸಿವೆ ಗಿಡ. ಈ ಸಾಸಿವೆ ಗಿಡದಲ್ಲಿ ನಾವು ಸಾಸಿವೆ ಒಗ್ಗರಣೆಗೆ ಬಳಸ್ತೀವಿ, ಅದು ಬೀಜ ಅಥವಾ ಕಾಯಿ. ಓಕೆನಾ? ಸಾಸಿವೆಯನ್ನ ಬೀ ಸಾಸಿವೆ ಸೀಡ್, ಸೀಡನ್ನು ಏನಂತ ಬೀಜ ಅಂತ ಕರಿತೀವಿ. ಸಾಸಿವೆ ಬೀಜವನ್ನು ಬಳಸ್ತೀವಿ. ಅದಲ್ಲದೆ ಅದರ ಸಾಸಿವೆ ಎಣ್ಣೆಯನ್ನು ಸಹ ಬಳಸ್ತಾರೆ. ಆ ಬೀಜದಿಂದ ಎಣ್ಣೆಯನ್ನು ತೆಗಿತಾರೆ, ಅದು ಸಹ ನಮಗೆ ಸಾಸಿವೆ ಎಣ್ಣೆ ಉಪಯೋಗಕ್ಕೆ ಬರುತ್ತೆ. ಅದಲ್ಲದೆ ಆ ಸಾಸಿವೆ ಗಿಡದ ಹೂವನ್ನು ಸಹ ಆಹಾರಕ್ಕೆ ಬಳಸ್ತಾರೆ. ಆಹಾರ ಅಂದರೆ ಆಹಾರವಾಗಿ ಸೊಪ್ಪಿನ ರೀತಿಯಲ್ಲಿ ಅದನ್ನು ತಿಂತಾರೆ ಹೂವನ್ನು. ಈ ಈ ರೀತಿಯಲ್ಲಿ ಅದರ ಹೂವಿನ ಭಾಗ ನಮಗೆ ಉಪಯೋಗಕ್ಕೆ ಬಂತು, ಬೀಜದ ಭಾಗ ಉಪಯೋಗಕ್ಕೆ ಬಂತು, ಮತ್ತು ಆ ಬೀಜದಿಂದ ಮತ್ತೆ ನಾವು ಎಣ್ಣೆಯನ್ನು ತೆಗೆದುಕೊಳ್ತೇವೆ, ಎಣ್ಣೆಯಾಗಿ ನಮಗೆ ಉಪಯೋಗಕ್ಕೆ ಬಂತು. ಅಂದರೆ ಈ ರೀತಿ ಒಂದು ಸಸ್ಯ ಎರಡು ಅಥವಾ ಮೂರು ಆಹಾರವಾಗಿ ನಮಗೆ ಉಪಯೋಗಕ್ಕೆ ಬರುತ್ತೆ. ಅಂತಹ ಸಸ್ಯಗಳು ಯಾವುದು, ಉದಾಹರಣೆ ಕೊಡಿ ಅಂತಲೇ ಕೇಳಿರೋದಿಲ್ಲಿ. ಓಕೆನಾ? ಎಲ್ಲ ಸಸ್ಯಗಳು ಆ ಥರ ಆಗಲ್ಲ, ಕೆಲವೊಂದು ಮಾತ್ರ. ಅದನ್ನು ನಾನಿಲ್ಲಿ ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ನೀವು ನಿಮಗೆ ಗೊತ್ತಿರುವಂತಹ ಇನ್ನೂ ಕೆಲವು ಎಷ್ಟೊಂದು ಸಸ್ಯಗಳಿದೆ, ಅದನ್ನು ನೀವು ಸಹ ಮೆನ್ಷನ್ ಮಾಡ್ಬೋದು. ಇಲ್ಲಿ ನನಗೆ ಗೊತ್ತಿರುವ ಕೆಲವೊಂದು ಸಸ್ಯಗಳನ್ನು ನಾನಿಲ್ಲಿ ಗುರುತಿಸಿದ್ದೀನಿ. ಸೆಕೆಂಡ್ ಒನ್ನು ಬನಾನಾ ಪ್ಲ್ಯಾಂಟ್. ನಿಮ್ಗೆ ಇದೆಲ್ಲರಿಗೂ ಗೊತ್ತೇ ಇರುತ್ತೆ, ಬಾಳೆಹಣ್ಣಿನ ಬಾಳೆ ಗಿಡ ಅಥವಾ ಬಾಳೆಹಣ್ಣಿನ ಗಿಡ. ಅದರಲ್ಲಿ ಎಲ್ಲ ಭಾಗಗಳು ಸಹ ಉಪಯೋಗ ಆಗುತ್ತೆ. ಬಾಳೆಹಣ್ಣು ಉಪಯೋಗ ಆಗುತ್ತೆ ತಿನ್ನೋದಕ್ಕೆ, ಬಾಳೆ ಎಲೆ ಊಟಕ್ಕೆ ಉಪಯೋಗ ಆಗುತ್ತೆ, ಬಾಳೆದು ದಿಂಡು ದಿಂಡು ಅಥವಾ ಕಾಂಡ ಏನು ಸ್ಟೆಮ್ ಅಂತ ಕರಿತೀವಿ, ಅದನ್ನು ಅನ್ನು ಸಹ ಕಟ್ ಮಾಡಿಕೊಂಡು ಊಟ ಮಾಡ್ತಾರೆ, ಪಲ್ಯಗಳನ್ನು ಮಾಡಿಕೊಂಡು. ಮತ್ತು ಬಾಳೆದು ಹೂವು, ಮೋತೆ ಅಂತ ಕರಿತೀವಿ ಹೂವು, ಅದನ್ನು ಸಹ ಅದನ್ನು ಸಹ ಆಹಾರವಾಗಿ ಪಲ್ಯಗಳಾಗಿ ಮಾಡ್ಕೊಂಡು ತಿಂತಾರೆ. ಅದರಲ್ಲಿ ಎಲ್ಲ ಭಾಗಗಳು ಬೇರೊಂದು ಬಿಟ್ಟು ಹೂವು ಉಪಯೋಗಕ್ಕೆ ಬರುತ್ತೆ, ಬಾಳೆದು ಹೂವು ಮೋತೆ, ಬಾಳೆ ಮಾತೆ ಅಂತ ಕರಿತೀವಿ. ಎಲೆಯೂ ಸಹ ಉಪಯೋಗಕ್ಕೆ ಬರುತ್ತೆ, ಬಾಳೆ ಎಲೆ ಊಟಕ್ಕೆ. ಅದರಲ್ಲಿ ಕಾಂಡ ಸ್ಟೆಮ್ ಕೂಡ ಉಪಯೋಗಕ್ಕೆ ಬರುತ್ತೆ ಆಹಾರವಾಗಿ ಪಲ್ಯಕ್ಕೆ, ಮತ್ತು ಹಣ್ಣು ಕೂಡ ಉಪಯೋಗಕ್ಕೆ ಬರುತ್ತೆ. ಇದಿಷ್ಟು ಬೇರನ್ನು ಬಿಟ್ಟು ಇನ್ನೆಲ್ಲವೂ ಸಹ ಉಪಯೋಗಕ್ಕೆ ಬರುತ್ತೆ ಬಾಳೆ ಗಿಡ. Next pumpkin. Pumpkin ಅಂದರೆ ಕುಂಬಳ ಬಳ್ಳಿ ಅಥವಾ ಕುಂಬಳ ಗಿಡ ಅಂತ ಕರೆಯಲ್ಲ, ಅದು ಆ್ಯಕ್ಚುಲಿ ಕುಂಬಳ ಬಳ್ಳಿ, ಬಳ್ಳಿನಲ್ಲಿ ತಾನೇ ಬೆಳೆಯೋದು ಕುಂಬಳ ಬಳ್ಳಿ ಗಿಡ. ಕುಂಬಳಕಾಯಿ ಅದರ ನೋಡಿ, ಅದರ ಹೂವನ್ನು ಸಹ ಆಹಾರವಾಗಿ ಬಳಸ್ತಾರೆ. ಕುಂಬಳಕಾಯ್ದು ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಕುಂಬಳಕಾಯ್ದು ಹೂವು ಬರುತ್ತಲ್ಲ, ಅದನ್ನು ಸಹ ಪಲ್ಯಗಳಿಗೆ ಹಾಕ್ತಾರೆ, ಮತ್ತು ಬಣ್ಣವಾಗಿ ಅದನ್ನು ಬಳಸ್ಕೊಳ್ತಾರೆ. ಆ ಹೂವು ಸಹ ನಮಗೆ ಉಪಯೋಗ ಆಗುತ್ತೆ. ಅದೇ ಥರ ಕುಂಬಳಕಾಯಿ, ಅದನ್ನು ಹಣ್ಣು ಅಂತ ತಗೋಬೋದು ನಾವು, ಕಾಯಿ ಅನ್ನೋದಕ್ಕಿಂತ ಕುಂಬಳಕಾಯಿ ಹಣ್ಣನ್ನು ಆ ಪಲ್ಯಕ್ಕೆ ಬಳಸ್ತಾರೆ, ಸಾಂಬಾರಿಗೆ ಬಳಸ್ತಾರೆ. ಮತ್ತು ಅದರೊಳಗಿರುವಂತಹ ಬೀಜ, ಆ ಬೀಜವನ್ನು ಸಹ ತಿಂತಾರೆ. ಪಂಪ್ಕಿನ್ ಸೀಡ್ಸು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಈ ರೀತಿಯಲ್ಲಿ ಅದರ ಬೀಜ ಉಪಯೋಗಕ್ಕೆ ಬಂತು, ಹಣ್ಣು ಉಪಯೋಗಕ್ಕೆ ಬಂತು, ಹೂವು ಉಪಯೋಗಕ್ಕೆ ಬಂತು, ಮೂರು ರೀತಿಯಲ್ಲಿ ಉಪಯೋಗಕ್ಕೆ ಬಂತು. ಯಾವುದು? ಕುಂಬಳ ಬಳ್ಳಿ. ಮತ್ತು ರ್ಯಾಡಿಶ್.
ಮೂಲಂಗಿ. ಮೂಲಂಗಿ ಸೊ ಸೊಪ್ಪಿರುತ್ತಲ್ಲ ಮೇಲ್ಗಡೆ, ಇದು ಅಷ್ಟೇ. ಆ ಮೂಲಂಗಿ ಸೊಪ್ಪನ್ನು ಈ ಬೋಂಡಾಗಳಿಗೆ, ಪಲ್ಯಗಳಿಗೆ ಬಳಸ್ತಾರೆ. ಆ ಮೂಲಂಗಿಯನ್ನು ಸಹ ತರಕಾರಿಯಾಗಿ ಸಾಂಬಾರಿಗೆ ಬಳಸ್ತಾರೆ. ಇದು ಸಹ ಎರಡು ರೀತಿಯಲ್ಲಿ ಉಪಯೋಗಕ್ಕೆ ಬಂತು. ನೆಕ್ಸ್ಟು ಆನಿಯನ್. ಆನಿಯನ್ನು ಅಷ್ಟೇ, ಈರುಳ್ಳಿ. ಈರುಳ್ಳಿಯನ್ನು ಸಹ ಈರುಳ್ಳಿದು ಎಲೆಯನ್ನು ಸಾಮಾನ್ಯವಾಗಿ ಬೋಂಡಾಗಳಿಗೆ ಅಥವಾ ಸಾಂಬಾರಿಗೆ ಸಾಂಬಾರಾಗಿ ಬಳಸ್ತಾರೆ. ಈರುಳ್ಳಿಯನ್ನು ಸಹ ಬಳಸ್ತಾರೆ. ಅದು ಈರುಳ್ಳಿ ಅನ್ನೋದೇನು ಹಣ್ಣಿನ ಭಾಗ, ಆ ಈರುಳ್ಳಿಯ ಎಲೆ ಎಲೆಯ ಭಾಗ, ಅದ್ರ ಹೂವು ಬರುತ್ತಲ್ಲ ಅದು ಹೂವಿನ ಭಾಗ. ಫಸ್ಟು ಉಪಯೋಗಕ್ಕೆ ಬರುತ್ತೆ, ಬೇರೊಂದು ಬಿಟ್ಟು ಇನ್ನೆಲ್ಲವೂ ಉಪಯೋಗಕ್ಕೆ ಬರುತ್ತೆ. ಇದು ಸಹ ಎರಡು ಅಥವಾ ಎರಡು ಕ್ಕಿಂತ ಹೆಚ್ಚು ಆಹಾರ ಪದಾರ್ಥವಾಗಿ ಬಳಸುವಂತಹ ಸಸ್ಯದ ಭಾಗ. ನೆಕ್ಸ್ಟು ಕೊರಿಯಾಂಡರ್, ನಿಮ್ಗೆ ಇದೆಲ್ಲರಿಗೂ ಗೊತ್ತೇ ಇರುತ್ತೆ, ಕೊತ್ತಂಬರಿ ಸೊಪ್ಪು. ಅದರಲ್ಲಿ ಕೊತ್ತಂಬರಿ ಬೀಜ ಬರುತ್ತೆ, ಧನಿಯಾ ಬೀಜ ಅಂತ ಕರೀತಾರೆ ಕೆಲವೊಬ್ಬರು. ಅದಲ್ಲದೆ ಕೊತ್ತಂಬರಿ ಸೊಪ್ಪನ್ನು ನಾವು ಆಹಾರಕ್ಕೆ, ತಿಂಡಿಗಳಿಗೆ, ಆಹಾರವಾಗಿ ದಿನನಿತ್ಯದ ತಿಂಡಿಗಳಿಗೆ, ಅಡಿಗೆಗಳಿಗೆ ಬಳಸ್ತೀವಿ. ಎರಡು ರೀತಿಯಾಗಿ ಬೀಜ, ಕೊತ್ತಂಬರಿ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು ಉಪಯೋಗಕ್ಕೆ ಬಂತು. ಅದೇ ಥರ ವಾಟರ್ ಮೆಲನ್, ಕಲ್ಲಂಗಡಿ. ಕಲ್ಲಂಗಡಿ ಹಣ್ಣನ್ನಲ್ಲೂ ಅಷ್ಟೇ, ಅದನ್ನು ಸೊಪ್ಪೇನು ಬಳಸಲ್ಲ ನಾವು. ಕಲ್ಲಂಗಡಿ ಬೀಜವನ್ನು ತಿಂತಾರೆ ಮತ್ತು ಕಲ್ಲಂಗಡಿ ಹಣ್ಣನ್ನು ಹಣ್ಣಾಗಿ ತಿಂತಾರೆ. ಎರಡು ರೀತಿಯಾಗಿ ಉಪಯೋಗ ಬಂತು. ಪಪ್ಪಾಯವೂ ಅಷ್ಟೇ, ನಿಮಗೆ ಗೊತ್ತಿರ್ಬೋದು, ಯಾರಿಗಾದ್ರ ಜಾಂಡೀಸ್ ಬಂದರೆ ಅಥವಾ ಏನು ಪಪ್ಪಾಯ ಲೀವ್ಸ್ ಡೆಂಗ್ಯೂ ಬಂದರೆ ಅವ್ರಿಗೆಲ್ಲ ಈ ಪರಂಗಿ ಹಣ್ಣಿನ ಎಲೆಯನ್ನು ಅರೆದು ಕುಡಿಸ್ತಾರೆ. ಎಲೆ ಉಪಯೋಗಕ್ಕೆ ಬರುತ್ತೆ. ಮತ್ತು ಇದರ ಹಣ್ಣು, ಪಪ್ಪಾಯ ಹಣ್ಣು, ಪರಂಗಿ ಹಣ್ಣು, ಪರಂಗಿ ಹಣ್ಣು ಸಹ ಉಪಯೋಗಕ್ಕೆ ಬರುತ್ತೆ. ಓಕೆನಾ? ಅದಕ್ಕೋಸ್ಕರ ಇದು ಎರಡು ರೀತಿಯಾಗಿ ಉಪಯೋಗ. ನೆಕ್ಸ್ಟು ಟ್ಯಾಮರಿಂಡ್, ಹುಣಸೆ ಹಣ್ಣು. ಹುಣಸೆ ಹಣ್ಣದು ಅಷ್ಟೇ, ಆ ಹುಣಸೆ ಹಣ್ಣದು ಹುಣಸೆ ಹಣ್ಣನ್ನು ಹುಣಸೆ ಆಹಾರವಾಗಿ ದಿನನಿತ್ಯದ ಅಡಿಗೆಯಲ್ಲಿ ಬಳಸ್ತಾರೆ. ಹುಣಸೆ ಹಣ್ಣಿಂದು ಚಿಗುರು ಎಲೆ ಬರುತ್ತೆ, ಆ ಎಲೆಯನ್ನು ಸಹ ಅದರಿಂದ ಪಲ್ಯವನ್ನು ಮಾಡ್ತಾರೆ. ಇದು ಎರಡು ರೀತಿಯಾಗಿ ಉಪಯೋಗಕ್ಕೆ ಬರುತ್ತೆ. ಓಕೆನಾ? ನೆಕ್ಸ್ಟು ಅರಿಶಿನ. ಅರಿಶಿನವೂ ಅಷ್ಟೇ, ಅರಿಶಿನದ ಕೊಂಬು ಬರುತ್ತೆ, ನಿಮಗೆ ಗೊತ್ತಿರುತ್ತೆ. ನಿಮಗೆ ಡೈಲಿ ಉಪಯೋಗಗಳು ಅಡುಗೆಗೆ ಉಪಯೋಗಿಸ್ತಿರಲ್ಲ ಚಿತ್ರಾನ್ನಕ್ಕೆ ಹಾಕೋ ಅರಿಶಿನ, ಅದರದ್ದು ಶುಂಠಿ ಥರನೇ ಇರುತ್ತೆ ಅರಿಶಿನದ ಕೊಂಬು. ಅದು ಸಹ ಅರಿಶಿಣದ ಅರಿಶಿನವು ಅಡುಗೆಗೆ ಬಳಕೆ ಆಗುತ್ತೆ. ಅದರ ಎಲೆಯಲ್ಲಿ ಕೂಡ ಈ ಮಡಿಕೇರಿ, ಮಂಗಳೂರು ಆ ಕಡೆಯಲ್ಲೆಲ್ಲ ಆ ಎಲೆಯ ಒಳಗಡೆ ಇಡ್ಲಿ, ದೋಸೆ ಮತ್ತು ಆ ಎಲೆಯಲ್ಲೇ ಅಡಿಗೆಯನ್ನು ಮಾಡ್ಕೊಳ್ತಾರೆ. ಎರಡು ರೀತಿಯಾಗಿ ಉಪಯೋಗಕ್ಕೆ ಬರುತ್ತೆ. ಮತ್ತು ಮೆಂತೆ, ಮೆಂತ್ಯ ಸೊಪ್ಪು ಕೇಳಿರ್ತೀರ. ಆ ಮೆಂತ್ಯ ಸೊಪ್ಪು ಅಡಿಗೆಗೆ ಸೊಪ್ಪಾಗಿ ಬಳಸ್ತಾರೆ. ಅದಲ್ಲದೆ ಅದರ ಮೆಂತ್ಯ ಕಾಳು ಏನಿರುತ್ತೆ ಅದನ್ನು ಸಹ ಅಡಿಗೆಗೆ ಬಳಸ್ತಾರೆ ಸಂಬಾರ ಪದಾರ್ಥಗಳಲ್ಲಿ. ಎರಡು ರೀತಿಯಾಗಿ ಉಪಯೋಗಕ್ಕೆ ಬಂತು. ಅದೇ ಥರ ಗ್ರೌಂಡ್ ನಟ್, ಕಡಲೆ ಬೀಜ. ಕಡಲೆ ಬೀಜದ ಎಣ್ಣೆಯಾಗೂ ತೆಗಿತಾರೆ ಮತ್ತು ಅಡಿಗೆಯಲ್ಲೂ ಬಳಸ್ತಾರೆ.
ಅದೇ ಥರ ಸನ್ಫ್ಲವರ್, ಸೂರ್ಯಕಾಂತಿ, ಸೂರ್ಯಕಾಂತಿಯೂ ಅಷ್ಟೇ, ಸೂರ್ಯಕಾಂತಿ ಬೀಜವನ್ನು ಹಾಗೆ ತಿಂತಾರೆ, ಒಣಗಿಸಿ, ಅದಲ್ಲದೆ ಅದರಿಂದ ಎಣ್ಣೆಯನ್ನು ಸಹ ತಯಾರಿಸ್ತಾರೆ. Next and oil all oil seeds ಅಂದರೆ ಎಲ್ಲ ಎಣ್ಣೆಯುಕ್ತ ಬೀಜಗಳು ಸಹ ಈ ರೀತಿಯಾಗಿ ಉಪಯೋಗಕ್ಕೆ ಬರುತ್ತೆ. ಅಂದರೆ ಸಸ್ಯದ ಹಣ್ಣಿನ ಭಾಗ, ಹೂವಿನ ಭಾಗ ಮತ್ತು ಕಾಂಡದ ಭಾಗ ಎಲ್ಲವೂ ಸಹ ಉಪಯೋಗಕ್ಕೆ ಬರುವಂತಹ ಕೆಲವೊಂದು ಸಸ್ಯಗಳಿಗೆ ಉದಾಹರಣೆ ಇದು. ಓಕೆನಾ? ನಿಮಗೂ ಇನ್ನೂ ಹೆಚ್ಚಿಗೆ ಏನಾದರೂ ಗೊತ್ತಿದ್ದರೆ ಮೆನ್ಷನ್ ಮಾಡಿ. ಓಕೆನಾ? ಇದಿಷ್ಟು ನಾನು ಕೊಟ್ಟಿರುವಂತಹ examples. See the third question. Explain the table one point four plant parts as a food. ಇದು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಡಿಸ್ಕಸ್ ಮಾಡೋಣ. ಸಸ್ಯ ಸಸ್ಯವನ್ನು ಆಹಾರ ಪದಾರ್ಥವಾಗಿ ಹೇಗೆ ಬಳಸ್ಕೊಳ್ತೀವಿ ಅನ್ನೋದಕ್ಕೆ ಉದಾಹರಣೆ ಎಕ್ಸಾಂಪಲ್ಸ್ ಇದು. Food item with plant as a major sources. ಆಹಾರಕ್ಕೆ ಮೂಲ ಯಾವುದು ಅಂದರೆ ಸಸ್ಯವೇ, ಅದರಲ್ಲಿ ಮೇಜರ್ ಸೋರ್ಸು. ಇಂಗ್ರೀಡಿಯೆಂಟ್ಸ್, ಅದಕ್ಕೆ ಬೇಕಾಗಿರುವಂತಹ ಆಹಾರಕ್ಕೆ ಬೇಕಾಗಿರುವಂತಹ ಆಹಾರ ಪದಾರ್ಥಗಳು. ಮತ್ತು ಇದು ಯಾವ ಮೂಲದಿಂದ ಬರುತ್ತೆ, plant part which gives us the ingredient, ಆ ಸಸ್ಯದಲ್ಲೇ ಯಾವ ಭಾಗ ಆಹಾರವಾಗಿ ಉಪಯೋಗಕ್ಕೆ ಬರುತ್ತೆ ಅನ್ನೋದಕ್ಕೆ. ಓಕೆನಾ? ನಾನು ಹೇಳಿದ್ನಲ್ಲ ಈಗ ಸಸ್ಯದಲ್ಲಿ ಹೂವಿನ ಭಾಗ, ಹಣ್ಣಿನ ಭಾಗ, ಕಾಂಡದ ಭಾಗ ಅಂತ, ಅದೇ ರೀತಿಯಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನೀವು ಹಲವಾರು ಎಕ್ಸಾಂಪಲ್ಸ್ಗಳನ್ನ ನೀವು ಕೊಟ್ಕೊಳ್ಬೋದು. ಇಲ್ಲಿ ನೋಡಿ, ಬ್ರಿಂಜಾಲ್ ಕರ್ರಿ, ಬದನೆಕಾಯಿ ಪಲ್ಯ. ಇದು ಆ್ಯಕ್ಚುಲಿ ಬ್ರಿಂಜಾಲ್ ಕರ್ರಿ ಅಂದರೆ ಬ್ರಿಂಜಾಲ್ ಬ್ರಿಂಜಾಲನ್ನು ನಾವೇನಂತ ಕನ್ಸಿಡರ್ ಮಾಡ್ತೀವಿ? ಫ್ರೂಟ್ ಅಂತ. ಸಸ್ಯದಲ್ಲಿ ಬದನೆಕಾಯಿ ಇದ್ದರೆ ಅದನ್ನು ಕಾಯಿ ಅಂತಾರೆ, ಇಲ್ಲಿ ಹಣ್ಣು, ಬ ಹಣ್ಣು ಆ ಗಿಡಕ್ಕೆ ಅದು ಹಣ್ಣೆ, ಬದನೆಕಾಯಿ ಹಣ್ಣು ಫ್ರೂಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಸಸ್ಯದ ಯಾವ ಭಾಗ ಉಪಯೋಗಕ್ಕೆ ಬರ್ತಿದೆ ಅಂತ ನಾನೀಗ ಹೇಳ್ತಾ ಇರೋದು. ಓಕೆನಾ? ಬ್ರಿಂಜಾಲ್ ಅನ್ನೋದು, ಬದನೆಕಾಯಿ ಅನ್ನೋದು ಸಸ್ಯದ ಹಣ್ಣಿನ ಭಾಗ, ಅದನ್ನು ನಾವು ತಿಂತೇವೆ. ಅದಕ್ಕೆ ಮತ್ತು ಬ್ರಿಂಜಾಲ್ ಕರ್ರಿಗೆ ಏನೇನು ಬಳಸ್ತೀವಿ ಅದೆಲ್ಲ ಯಾವುದು ಸಸ್ಯದ ಯಾವ ಭಾಗ ಅಂತ. ಈ ಬದನೆಕಾಯಿ ಪಲ್ಯ ಮಾಡೋದಕ್ಕೆ ಏನೇನು ಬೇಕು? ಬದನೆಕಾಯಿ ಬೇಕು, ಚಿಲ್ಲಿ ಆ್ಯಸ್ ಸ್ಪೈಸಸ್, ಚಿಲ್ಲಿ ಅಂದರೆ ಮೆಣಸಿನಕಾಯಿ ಬೇಕು, ಮತ್ತು oil from groundnut, mustard, soybean and other plant. ಇದಿಷ್ಟು ವಸ್ತುಗಳು ಬೇಕು. ಇದೆಲ್ಲ ಯಾವುದರಿಂದ, ಸಸ್ಯದ ಯಾವ ಭಾಗ ಅಂತ. ಬದನೆಕಾಯಿ ಸಸ್ಯದ ಹಣ್ಣಿನ ಭಾಗ, ಚಿಲ್ಲಿ ಮೆಣಸಿನಕಾಯಿಯು ಅಷ್ಟೇ ಸಸ್ಯದ ಹಣ್ಣಿನ ಭಾಗ, ಆಯಿಲ್ ಫ್ರಮ್ ಗ್ರೌಂಡ್ನಟ್ ನಾವು ಯಾವ ಎಣ್ಣೆ ಬಳಸ್ತೀವಿ ಅದರ ಮೇಲೆ, ಕಡಲೆ ಬೀಜದ ಎಣ್ಣೆ ಬಳಸಿದ್ರೆ ಕಡಲೆ ಬೀಜ, ಇಲ್ಲ ಸಾಸಿವೆ ಎಣ್ಣೆ ಬಳಸಿದ್ರೆ ಸಾಸಿವೆ, ಸೋಯಾಬೀನ್ ಬಳಸಿದ್ರೆ soybean and any other plant. ಇದೆಲ್ಲ ಯಾವುದು ಬೀಜ ಅಲ್ವಾ, ಅದಕ್ಕೆ ಸೀಡ್, ಸೀಡಿನ ಭಾಗ. ಅಲ್ಲಿಗೆ ಒಂದು ಪಲ್ಯವನ್ನು ಮಾಡೋದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು, ಆ ಪದಾರ್ಥಗಳು ಸಸ್ಯದ ಹಣ್ಣಿನ ಮೂಲ ಮತ್ತು ಬೀಜದ ಮೂಲಗಳಿಂದ ಆಗಿದೆ. ಇದು ಒಂದೇ ಒಂದು ಉದಾಹರಣೆ ಕೊಟ್ಟಿದ್ದಾರೆ ಅಷ್ಟೇ. ನೀವು ಈ ರೀತಿಯಲ್ಲಿ ಎರಡು ಮೂರು ಉದಾಹರಣೆಗಳನ್ನು ನೀವು ಸಹ ಕೊಡ್ಬೋದು. ಓಕೆನಾ? ಇವನ್ ನಾನು ಎಕ್ಸ್ಟ್ರಾ ಕೊಡಬೇಕು ಅಂದರೆ, ಈಗ ಸಿಂಪಲಾಗಿ ಹೇಳಬೇಕು ಅಂದರೆ ದಾಲ್ ಅಥವಾ ಬೇಳೆ ಸಾರು ಅಂದ್ಕೊಳ್ಳಿ. ಬೇಳೆ ಸಾರಿಗೆ ನಾವು ಬೇಳೆಯನ್ನು ಹಾಕ್ತೇವೆ, ಮತ್ತು ಟೊಮೊಟೊ ಹಾಕ್ತೀವಿ ಅಂದ್ಕೊಳ್ಳಿ, ಓಕೆನಾ? ಇದಕ್ಕೆ ಬೇಕಾಗಿರುವಂಥ ಇಲ್ಲಿ ದಾಲ್ ಅಂತ ಬರೆದು ಇಲ್ಲಿ ಸಿ ಧಾನ್ಯ ದಾಲ್, ಉರದ್ ದಾಲ್ ಅಲ್ಲ, ಸಾರಿ ದಾಲ್ ಬೇಳೆ ಅಂತ ಬರೆದ್ರೆ, ಸೀರಿಯಲ್ಸ್ ಅಂತ ಬರೆದ್ರೆ ಇದು ಸಸ್ಯದ ಯಾವ ಮೂಲ? ಸೀಡ್, ಸೀಡ್ ಅಂತ ಬರಿಬೇಕಾಗುತ್ತೆ. ಅದೇ ಥರ ಅದಕ್ಕೆ ವಾಟರ್ ಬೇಕು. ವಾಟರ್ ಯಾವುದ್ರ ಮೂಲ? ಸಿ ವಾಟರ್ ಅಥವಾ ಲೇಕ್, ರಿವರ್ ಅಂತ ಬರಿಬೇಕಾಗುತ್ತೆ. ಅದಕ್ಕೆ ಸಾಲ್ಟ್ ಹಾಕಿದ್ರೆ ಇದು ಅಷ್ಟೇ ಸಿ ಸೋರ್ಸಸ್, ಸಮುದ್ರದ ಭಾಗ ಮೂಲ ಅಂತ ಬರಿಬೇಕಾಗುತ್ತೆ. ಈ ರೀತಿನಲ್ಲಿ ಒಂದು ಆಹಾರ ಪದಾರ್ಥವನ್ನು ತಗೊಂಡು ಆಹಾರವನ್ನು ತಗೊಂಡು ಅದಕ್ಕೆ ಬೇಕಾಗಿರುವ ಪದಾರ್ಥಗಳನ್ನು ಇಲ್ಲಿ ಮೆನ್ಷನ್ ಮಾಡಿ ಅದು ಸಸ್ಯದ ಯಾವ ಭಾಗದ ಮೂಲ ಅಂತ ಬರಿಬೇಕಾಗುತ್ತೆ. ಇದು ಸಸ್ಯದ ಮೂಲನೇ, ಸಸ್ಯದಲ್ಲಿ ಯಾವ ಭಾಗದ ಮೂಲ, ಹಣ್ಣಿನ ಮೂಲನ, ಸ ಹೂವಿನ ಮೂಲನ, ಬೇರಿನ ಮೂಲನ, ಕಾಂಡದ ಮೂಲನ ಅಂತ ಬರಿಬೇಕಾಗುತ್ತೆ. ಓಕೆನಾ? ಇದಕ್ಕೆ ನೀವು ಇನ್ನೂ ಎರಡು ಮೂರು ಬ್ಲ್ಯಾಂಕ್ ಬಿಟ್ಟಿದ್ದಾರೆ ಅವರು, ನೀವು ಎಕ್ಸಾಂಪಲನ್ನು ಕೊಡಿ. ಓಕೆನಾ? See the fourth question, what is sprouts or sprouted? ಅಂದರೆ ಮೊಳಕೆ ಒಡೆಯುವುದು ಎಂದರೇನು ಅಥವಾ ಮೊಳಕೆ ಎಂದರೇನು ಅಂತ. A small white structure may have grown out of the seeds called a sprouts or sprouted. ನಿಮಗೆ ಇದು ಟೆಕ್ಸ್ಟ್ ಬುಕ್ಕಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಯಾವುದಾದ್ರೂ ಧಾನ್ಯಗಳನ್ನು, ಕಾಳುಗಳನ್ನು ತೆಗೆದುಕೊಳ್ಳಿ. ಕಡಲೆಕಾಳು ಇರ್ಬೋದು, ಹೆಸರು ಕಾಳು ಇರ್ಬೋದು, ಹುರುಳಿ ಕಾಳು ಇರ್ಬೋದು, ಅಥವಾ ಅಲಸಂದೆ ಕಾಳು ಇರ್ಬೋದು. ಈ ಎಲ್ಲ ಕಾಳುಗಳನ್ನು ಒಂದು ನೈಟ್ ಫುಲ್ಲು ನೆನೆಸಿದರೆ ನೀರಿನಲ್ಲಿ, ಆ ನೀರನ್ನು ಮಾರನೆಯ ದಿನ ತೆಗೆದು ಹಾಗೆ ಒಂದು ದಿನ ಬಿಟ್ಟರೆ ಮತ್ತೆ ಅದರ ಮೇಲೆ ಬಿಳಿ ಬಿಳಿ ಬಣ್ಣದ ಒಂದು ಮೊಳಕೆ ಬಂದಿರುತ್ತೆ, ಬಿಳಿ ಬಿಳಿ ಬಣ್ಣದ ಒಂದು ವಸ್ತು ಕಾಣುತ್ತೆ. ಅದನ್ನೇ ನಾವು ಸ್ಪ್ರೌಟ್ಸ್, ಮೊಳಕೆ ಅಂತ ಕರಿತೀವಿ. White structure may have grown out of the seeds. ಆ ಬೀಜದ ಹೊರಭಾಗದಲ್ಲಿ ಬಿಳಿಯ ಬಣ್ಣದ ಆಕೃತಿ ಕಾಣುತ್ತೆ, ಅದನ್ನೇ ನಾವು ಮೊಳಕೆ ಎಂದು ಕರೆಯುತ್ತೇವೆ. ಓಕೆನಾ? Then how we get honey? ನಮಗೆ ಜೇನುತುಪ್ಪ ಹೇಗೆ ದೊರಕುತ್ತದೆ, ಯಾವುದರಿಂದ ದೊರಕುತ್ತದೆ? ಓಕೆನಾ? See the answer. The honey comes from so many bees collect nectar, sweet juices from flowers, convert it into honey and store it in their hive flowers, and we collect that honey. ಹಾಗಂದ್ರೆ ಏನರ್ಥ? ನಮಗೆ ಜೇನುತುಪ್ಪ ದೊರಕುವುದು. The honey comes from so many bees collect nectar, sweet juices from flower. ಹಾಗಂದ್ರೆ ಅರ್ಥ, ಹಲವಾರು ಜೇನು ನೊಣಗಳು ಸಸ್ಯದಲ್ಲಿರುವಂತಹ ಹೂವಿನ ಭಾಗದಲ್ಲಿ, ಹೂವಿನಲ್ಲಿ ನೆಕ್ಟರ್ ಅನ್ನುವಂತಹ ಒಂದು ಭಾಗ ಇರುತ್ತೆ ಹೂವಿನ ಒಳಗಡೆ.
ಆ ಹೂವಿನ ನೆಕ್ಟರ್ ಅನ್ನುವಂತಹ ಭಾಗದಲ್ಲಿ ಈ ಸ್ವೀಟ್ ಜ್ಯೂಸ್ ಇರುತ್ತೆ, ಓಕೆನಾ, ಸಿಹಿಯಾದಂತಹ ರಸ. ಅದನ್ನು ಈ ಜೇನು ನೊಣಗಳು ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಅದನ್ನು ಏನು convert it into honey and store it in hive flowers. ಆ ಜೇನು ಗೂಡಿನಲ್ಲಿ ಹೋಗಿ ಸಂಗ್ರಹಿಸುತ್ತೆ. ಹೈ ಫ್ಲವರ್ಸ್ ಅಂದರೆ ಜೇನು ಗೂಡು, ಆ ಗೂಡಿನಲ್ಲಿ ತಗೊಬಂದು ಸಂಗ್ರಹಿಸುತ್ತೆ. ಆ ನಂತರ ಅದನ್ನೇ ನಾವು ತೆಗೆದುಕೊಳ್ತೀವಿ. ಇದನ್ನೇ ನಾವು ಹನಿ ಅಥವಾ ಜೇನುತುಪ್ಪ ಈ ರೀತಿಯಲ್ಲಿ ನಮಗೆ ದೊರಕುತ್ತೆ. ಸಸ್ಯ ಜೇನು ನೊಣಗಳು ಹೂವಿನ ಭಾಗದ ನೆಕ್ಟರ್ ಭಾಗದಲ್ಲಿ, ಯಾವ ಹೂವಿನ ನೆಕ್ಟರ್ ಭಾಗದಲ್ಲಿ ಆ ಸಿಹಿಯಾದ ಜ ವಸ್ತುವನ್ನು ಹೀರ್ಕೊಂಡು ತಮ್ಮ ಗೂಡಿಗೆ ತಂದು ಅದನ್ನು ಸಂಗ್ರಹಿಸುತ್ತೆ. ಆ ನಂತರ ನಾವು ಅದನ್ನು ತೆಗೆದುಕೊಳ್ತೀವಿ. ಈ ರೀತಿಯಾಗಿ ನಮಗೆ ಜೇನುತುಪ್ಪ ದೊರಕುತ್ತೆ. ಓಕೆನಾ? See the sixth question, give example for fruits as plant part. ನಾವಿವಾಗ ತಿಳ್ಕೊಂಡ್ವಿ ಸಸ್ಯದ ಹೂವಿನ ಭಾಗಗಳು ಬಾನ ತಿಂತೀವಿ, ಕೆಲವೊಂದು ಸಸ್ಯದ ಕಾಂಡದ ಭಾಗ, ಹೂವಿನ ಭಾಗ, ಬೀಜದ ಭಾಗ ಅಂತ. ಅದರಲ್ಲಿ ಇಲ್ಲಿ ಎಕ್ಸಾಂಪಲ್ ಸಸ್ಯದ ಹೂವಿನ ಭಾಗಗಳನ್ನು ಆಹಾರವಾಗಿ ತಿನ್ನುವಂತಹ ಹೂವಿನ ಭಾಗಗಳು ಯಾವುದು? Give example for fruits as plant part. ಸಸ್ಯದ ಹಣ್ಣಿನ ಭಾಗ ಯಾವುದು ಆಹಾರವಾಗಿ ಬಳಸೋದು ಅಂತ. ಓಕೆನಾ? ಟೊಮ್ಯಾಟೊ, ಟೊಮ್ಯಾಟೊ ಹಣ್ಣು, ಪಂಪ್ಕಿನ್ ಕುಂಬಳಕಾಯಿ, ಕಾರ್ನ್ ಜೋಳ, ಗ್ರೀನ್ ಪೀಸ್ ಬಟಾಣಿ, ಹಸಿರು ಬಟಾಣಿ, ಕ್ಯಾಪ್ಸಿಕಮ್ ಅಂದರೆ ದಪ್ಪ ಮೆಣಸಿನಕಾಯಿ, ಎಗ್ ಪ್ಲ್ಯಾಂಟ್, ಎಗ್ ಪ್ಲ್ಯಾಂಟ್ ಅಂದರೆ ಯಾವುದು? ಬ್ರಿಂಜಾಲ್, ಓಕೆನಾ, ಬದನೆಕಾಯಿ ಮತ್ತು ಕುಕುಂಬರ್. ಇದಿಷ್ಟು ನಾನು ಕೆಲವೊಂದು ಎಕ್ಸಾಂಪಲ್ಸ್ ಅಷ್ಟೇ ಕೊಟ್ಟಿರೋದು, ನೀವು ಇನ್ನೂ ಕೆಲವು ಎಕ್ಸಾಂಪಲ್ಸ್ಗಳನ್ನು ಕೊಡ್ಬೋದು. ಸಸ್ಯದಲ್ಲಿ ಹಣ್ಣಿನ ಭಾಗಗಳನ್ನು ಆಹಾರವಾಗಿ ಬಳಸುವುದು ಇಷ್ಟು. ಟೊಮ್ಯಾಟೊ, ಪಂಪ್ಕಿನ್, ಕಾರ್ನ್, ಗ್ರೀನ್ ಇವೆಲ್ಲ ಹಣ್ಣಿನ ಭಾಗಗಳು, ಸಸ್ಯದ ಹಣ್ಣಿನ ಭಾಗಗಳು. ಅದೇ ಥರ give example for roots as a plant part. ಬೇರಿನ ಭಾಗವಾಗಿ, ಸಸ್ಯದ ಬೇರಿನ ಭಾಗವಾಗಿ ಬಳಸುವಂಥ ಆಹಾರ ಪದಾರ್ಥಗಳಿಗೆ ಉದಾಹರಣೆ ಕೊಡಿ. ಬೇರನ್ನು ಯಾವ್ಯಾವುದು? ಆನಿಯನ್, ಈರುಳ್ಳಿ, ಇದು ಸಸ್ಯದ ಬೇರಿನ ಭಾಗ, ಭೂಮಿ ಒಳಗಿರುತ್ತೆ. ಅಬ್ಸರ್ವ್ ಮಾಡಿ, ಅದನ್ನು ತೆಗೆದು ತೊಳೆದು ನಮಗೆ ಮಾರಕ್ಕೆ ತರ್ತಾರೆ. ಆನಿಯನ್, ಗಾರ್ಲಿಕ್ ಬೆಳ್ಳುಳ್ಳಿ, ಈರುಳ್ಳಿ, ಬೆಳ್ಳುಳ್ಳಿ, beetroot beetroot carrot, sweet potato ಅಂದರೆ ಸಿಹಿಗೆಣಸು, ಜಿಂಜರ್ ಅಂದರೆ ಶುಂಠಿ, ಮತ್ತು ಪೊಟ್ಯಾಟೊ ಆಲೂಗೆಡ್ಡೆ, ರ್ಯಾಡಿಶ್ ಮೂಲಂಗಿ, ಟರ್ಮರಿಕ್ ಅಂದರೆ ಅರಿಶಿನ. ಇದಿಷ್ಟು ನಮಗೆ ಏನು ಬೇರಿನ ಭಾಗ, ಸಸ್ಯದ ಬೇರಿನ ಭಾಗವನ್ನು ಆಹಾರವಾಗಿ ನಾವು ತೆಗೆದುಕೊಳ್ಳುವಂತಹ ವಸ್ತುಗಳು. ಓಕೆನಾ? ಕನ್ಫ್ಯೂಷನ್ ಮಾಡ್ಕೋಬೇಡಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಇದೆಲ್ಲ ಭೂಮಿ ಒಳಗಡೆ ಇರುತ್ತೆ, ಅದಕ್ಕೆ ಇದು ಸಸ್ಯದ ಬೇರಿನ ಭಾಗ. ಇದು ಗಿಡದಲ್ಲಿ ಇರುತ್ತೆ, ನೇತಾಡ್ತಿರುತ್ತೆ ಇವೆಲ್ಲ. ಇದೆಲ್ಲ ಸಸ್ಯದ ಹಣ್ಣಿನ ಭಾಗ. ನೆಕ್ಸ್ಟ್ ಬನ್ನಿ, Give example for flowers as a plant part. ಸಸ್ಯದ ಹೂವಿನ ಭಾಗಗಳು ಆಹಾರವಾಗಿ ಯಾವ್ಯಾವ ಉಪಯೋಗಕ್ಕೆ ಬರುತ್ತೆ ಅಂತ. ಎಕ್ಸಾಂಪಲ್ ನೋಡಿ, ಕಾಲಿಫ್ಲವರ್ ಹೂಕೋಸು, ಪಂಪ್ಕಿನ್ ಫ್ಲವರ್ ಅಂದರೆ ಕುಂಬಳ ಹೂವು, ಬ್ರಾಕ್ಲಿ, ಬ್ರಾಕ್ಲಿನ ಬ್ರಾಕ್ಲಿ ಅಂತಲೇ ಕರಿತೀವಿ, ಓಕೆನಾ ಅದು. ನೆಕ್ಸ್ಟ್ ಬನಾನಾ ಫ್ಲವರ್, ಬಾಳೆ ಮಾತೆ, ಬಾಳೆ ಗಿಡದ ಹೂವು. ಬ್ಲೂ ಪೀ ಅಂದರೆ ಶಂಖಪುಷ್ಪ, ನೀಲಿ ಕಲರಲ್ಲಿ ಇರುತ್ತೆ ನೋಡಿ, ಹಂಬಲ್ಲಿ ಬೆಳೆಯುತ್ತೆ ಶಂಖಪುಷ್ಪ. ಇದಿಷ್ಟು ಸಸ್ಯದ ಹೂವಿನ ಭಾಗವನ್ನು ನಾವು ಆಹಾರವಾಗಿ ತಿನ್ನುವಂಥದ್ದು, ತೆಗೆದುಕೊಳ್ಳುವಂಥದ್ದು, ಓಕೆನಾ. ನೆಕ್ಸ್ಟ್ ನೋಡಿ, ಇಲ್ಲಿ ಎಲ್ಲಾದ್ರದ್ದು ನಾನು ಮೆನ್ಷನ್ ಮಾಡಿದ್ದೀನಿ. ಫಸ್ಟು ಹೂವಿನ ಭಾಗ, ಆಮೇಲೆ ಬೇರಿನ ಭಾಗ, ಆಮೇಲೆ ಕಾಂಡದ ಭಾಗ, ಎಲೆಯ ಭಾಗ ಎಲ್ಲವನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ, ಓಕೆನಾ. ಈಗ example for stem as a part part plant part ಅಂದರೆ ಕಾಂಡದ ಭಾಗವಾಗಿ ಆಹಾರವನ್ನು ಯಾವುದನ್ನು ಬಳಸ್ತೀವಿ ಅಂತ, ಓಕೆನಾ. ನೋಡೋಣ ಬನ್ನಿ. Banana stem, lotus stem, bamboo shoot etcetera. ಇಲ್ಲಿ ಕೆಲವೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಬಾಳೆ ಗಿಡದ ಕಾಂಡದ ಭಾಗ, ಬಾಳೆ ದಿಂಡು ಅಂತ ಏನು ಕರಿತೀವಿ ಅದನ್ನು ಕಾಂಡವಾಗಿ ಆಹಾರವಾಗಿ ಬಳಸ್ತೀವಿ. ಲೋಟಸ್ ಸ್ಟೆಮ್, ಲೋಟಸ್ ಅಂದರೆ ಕಮಲದ ಹೂವಿನ ಕಾಂಡದ ಭಾಗವನ್ನು ಸಹ ಆಹಾರವಾಗಿ ಬಳಸ್ತೀವಿ. ಬ್ಯಾಂಬೂ ಶೂಟ್, ಬಿದಿರು, ಬಿದಿರು ಕಹಳೆ ಅಂತ ಕರೀತಾರೆ, ಆ ಬಿದಿರಿನ ಬಾ ಕಾಂಡದ ಭಾಗವನ್ನು ಸಹ ಆಹಾರವಾಗಿ ಬಳಸ್ತೀವಿ, ಓಕೆನಾ. Next tenth question, give example for leaf as a plant part. ಅಂದರೆ ಎಲೆಯ ಭಾಗಗಳು, ಸಸ್ಯದ ಎಲೆಯ ಭಾಗವನ್ನು ಆಹಾರವಾಗಿ ಬಳಸೋದು ಯಾವ್ಯಾವುದು, ಉದಾಹರಣೆ ಕೊಡಿ. ಸ್ಪಿನಾಚ್, ಸ್ಪಿನಾಚ್ ಅಂದರೆ ಪಾ ಏನಂತ ಕರಿತೀವಿ ಸ್ಪಿನಾಚನ್ನು ಕನ್ನಡದಲ್ಲಿ? ಸ್ಪಿನಾಚ್ ಅಂತ ಇದೆ. Spinach, coriander, then mint, palak. Spinach ಅಂದರೆ ಪಾಲಕ್, ಪಾಲಕ್ ಸೊಪ್ಪು. ಕೊರಿಯಾಂಡರ್ ಅಂದರೆ ಕೊತ್ತಂಬರಿ ಸೊಪ್ಪು, ಮಿಂಟ್ ಅಂದರೆ ಪುದೀನ, ಕರ್ರಿ ಲೀವ್ಸ್ ಅಂದರೆ ಕರಿಬೇವಿನ ಎಲೆ, ಫಿಂಗ್ರಿಕ್, ಫಿಂಗ್ರಿಕ್ ಅಂದರೆ ಏನು?
ಮೆಂತ್ಯ, ಓಕೆನಾ? ಇಲ್ಲಿ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದೀನಿ. ಇದನ್ನು ಪಾಲಕ್ ಅಂತ ಬೇಕಾದ್ರೆ ಹಾಕ್ಕೊಳ್ಳಿ ಬ್ರ್ಯಾಕೆಟಲ್ಲಿ, ನಿಮಗೆ ತಕ್ಷಣ ಗೊತ್ತಾಗಲಿಲ್ಲ ಅಂದರೆ ಪಾಲಕ್, ಓಕೆನಾ? ಇಲ್ಲಿ ಫಿಂಗ್ರಿಕ್ ಅಂದರೆ ಮೆಂತ್ಯ, ಮೆಂತ್ಯ ಸೊಪ್ಪನ್ನು ಬಳಸ್ತೀವಲ್ವ ಅದು. ಲೆಟ್ಯೂಸ್, ಲೆಟ್ಯೂಸ್ ಇದು ಬರ್ಗರ್ ಪಿಜ್ಜಾನಲ್ಲೆಲ್ಲ ಹಾಕ್ತಾರೆ, ಮತ್ತು ಫಾರಿನಲ್ಲಿ ತುಂಬ ಚೆನ್ನಾಗಿ ಜಾಸ್ತಿ ಬಳಸ್ತಾರೆ. ಲೆಟ್ಯೂಸ್ ಲೀಫ್ ಅಂತಲೇ ಕರೀತಾರೆ, ಲೆಟ್ಯೂಸ್ ಎಲೆ. ಕ್ಯಾಬೇಜ್ ಅಂದರೆ ಎಲೆಕೋಸು. ಬೀಟ್ ಗ್ರೀನ್ಸ್ ಅಂದರೆ ಒಂದಲಗ, ಒಂದಲಗದ್ದು ಸೊಪ್ಪು. ಇದು ಬುದ್ಧಿಶಕ್ತಿ ಜಾಸ್ತಿ ಮಾಡುತ್ತೆ, ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಮತ್ತು ವಾಟರ್ ಕ್ರೆಸ್ ಅಂದರೆ ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಗಿಡ ಎಲ್ಲರ ಮನೆಗಳ ಮುಂದೆ ಇರುತ್ತೆ. ಡ್ರಮ್ ಸ್ಟಿಕ್ ಲೀವ್ಸು ನುಗ್ಗೆ ಸೊಪ್ಪು. ಸ್ಪ್ರಿಂಗ್ ಆನಿಯನ್ ಈರುಳ್ಳಿಯ ಎಲೆ. ಇದಿಷ್ಟು ಕೆಲವೊಂದು ಎಕ್ಸಾಂಪಲ್ಸ್, ಉದಾಹರಣೆ ನಾನು ಕೊಟ್ಟಿರೋದು ಎಲೆಯನ್ನು ಆಹಾರವಾಗಿ ಬಳಸೋದಕ್ಕೆ, ಓಕೆನಾ? ಇದಿಷ್ಟು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದಿಷ್ಟು ಕ್ವಶನ್ಸು ನಾನು ಒನ್ ಪಾಯಿಂಟ್ ತ್ರೀ ಮತ್ತು ಒನ್ ಪಾಯಿಂಟ್ ಫೋರ್ನಲ್ಲಿ ತೆಗೆದಿರುವಂಥದ್ದು. ಆದಷ್ಟು ಕ್ವಶನ್ಸನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕ್ವಶನ್ಸನ್ನು ತೆಗ್ದಿ ತೆಗಿತೀನಿ ನೆಕ್ಸ್ಟ್ ಕ್ಲಾಸಲ್ಲಿ, ಫಿಲ್ ಇನ್ the blanks ಮತ್ತು ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ, ಓಕೆನಾ? ಇದಿಷ್ಟು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಕೂಡ ಈ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾರು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಇರ್ತಾರೆ ಮತ್ತು ಸೈನ್ಸ್ ಕಷ್ಟ ಅಂತಾರೆ ಅವ್ರಿಗೆ ಈ ವಿಡಿಯೋಸನ್ನು ಶೇರ್ ಮಾಡಿ. Then ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ ಅವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ನೆಕ್ಸ್ಟ್ ಕ್ಲಾಸಲ್ಲಿ ಕ್ವಶನ್ಸ್ ಕ್ವಶನ್ಸ್ ಇದ್ರ ಬಗ್ಗೆ, ಈ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ಮೇಲೆ ಕ್ವಶನ್ಸನ್ನು ತೆಗಿತೀನಿ ನೆಕ್ಸ್ಟ್ ಕ್ಲಾಸಲ್ಲಿ, ಅದರಲ್ಲಿ ಸಿಗೋಣ, ಓಕೆನಾ? Thank you my dear students. Please like, share and subscribe my channel.